ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಲವು ನಿಗಮ ಮಂಡಳಿ ನುಂಗಿ ಹಾಕಿದಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದುಳಿದ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ. ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹನ್ನೆರಡು ನಿಗಮ ಮಂಡಳಿಗೆ ಒಂದು ರೂಪಾಯಿ ಬಿಡುಗಡೆ ಮಾಡದಂತೆ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ. ಹಿಂದುಳಿದ ನಾಯಕರಾದ ಸಿದ್ದರಾಮಯ್ಯ ಅವರಿಗೆ, ಹಿಂದುಳಿದ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬಂದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ. ವಿದ್ಯಾರ್ಥಿಗಳ ಜೊತೆ ಜೀವನ ಜೊತೆ ಆಟ ಆಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷ ಹಿಂದುಳಿದವರಿಗೆ ಮೋರ್ಚಾಕ್ಕೆ.
ಈ ಒಂದು ಈ ಒಂದು ಹಿಂದೂ ವರ್ಗದ ಭಾರತೀಯ ಜನತಾ ಪಕ್ಷ ಶಂಕರ್ ಉಗಾರ್ಗೂ ಸ್ವಾಗತ ಕೊಡ್ತೇನೆ. ಅದೇ ರೀತಿ ನಮ್ಮ ಚಲ್ವಾದಣ್ಣಗೂ ಸ್ವಾಗತ ಕೊಡ್ತೇನೆ. ಅದೇ ರೀತಿ ನಗರ ನಗರ ಮಂಡಲದ ಹಿಂದೂ ವರ್ಗದ ಅಧ್ಯಕ್ಷರಾದ ಚೌಧರಿಯವರಿಗೂ ಸ್ವಾಗತ ಕೊಡ್ತೇನೆ. ಅದೇ ರೀತಿ ಜಿಲ್ಲಾ ಅಧ್ಯಕ್ಷ, ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಸಪ್ನ ಕಣ್ಮುಚ್ನ ಅವರಿಗೆ ಸ್ವಾಗತ ಕೊಡ್ತೇನೆ. ಅದೇ ರೀತಿ ನಮ್ಮ ಇಲ್ಲಿ ಬಂದಂಥ ಎಲ್ಲ ನಮ್ಮ ಸಹೋದರ ಅಕ್ಕ ತಂಗಿಯರೇ ಮತ್ತು ಇಲ್ಲಿ ಬಂದಂಥ ಕಾರ್ಯಕರ್ತರಿಗೆ ಸ್ವಾಗತ ಕೊಡ್ತಾ, ಈಗ ನಮ್ಮ ಪಕ್ಷದ ನಗರ ಅಧ್ಯಕ್ಷರಾದ ಶ್ರೀಯುತ ಶಂಕರ್ ಹೂಗಾರ್ ಅವರನ್ನು ಈ ಸಭೆ ಉದ್ದೇಶಿಸಿ ನಾಲ್ಕು ನುಡಿಯನ್ನು ಹೇಳಬೇಕಾಯ್ತು.
ಮೋರ್ಚಾದ ವಿಜಯಪುರ ಜಿಲ್ಲೆಯ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಮ್ಮಿಕೊಂಡಂತ ಈ ಪ್ರತಿಭಟನೆಯ ಪ್ರತಿಭಟನೆಯಲ್ಲಿ ಉಪಸ್ಥಿತರಿರುವಂಥ ನಮ್ಮ ಮೋರ್ಚಾದ ವಿಜಯಪುರ ಜಿಲ್ಲೆಯ ಅಧ್ಯಕ್ಷರಾದಂಥ ಸಿದ್ದು ಬುಳ್ಳಾ ಅವರೇ, ಮಹಿಳಾ ಮೋರ್ಚಾದ ಜಿಲ್ಲಾ ಅಧ್ಯಕ್ಷರಾದಂಥ ಕನ್ಮುಚನಾಳ್ ಅಕ್ಕ ಅವರೇ, ವಿಜಯಪುರ ಜಿಲ್ಲೆಯ ಕಾರ್ಯದರ್ಶಿಗಳಾದಂಥ ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಆಡಳಿತವನ್ನ ಯಾವ ತರ ನಡೆಸ್ತಾ ಇದೆ ಅಂತಂದ್ರೆ, ಏನು ಹನ್ನೆರಡು ನಿಗಮಗಳು ನಮ್ಮ ರಾಜ್ಯದಲ್ಲಿ ನಿಗಮ ಮಂಡಳಿಗಳು ಏನು ಹನ್ನೆರಡು ಇದಾವ, ಯಾವ ನಿಗಮಕ್ಕೂ ಕೂಡ ಒಂದು ಪೈಸಾನೂ ಕೊಡದೆ ಏನು ಗ್ಯಾರಂಟಿಗಳಿಗೆ ಐದು ಗ್ಯಾರಂಟಿಗಳಿಗೆ ಈ ನಿಗಮದಿಂದ ಬರ್ತಕ್ಕಂಥ ದುಡ್ಡುಗಳನ್ನು ಎತ್ತಿ ಹಾಕಿ ಆ ಗ್ಯಾರಂಟಿಗಳಿಗೆ ಉಪಯೋಗ ಮಾಡುವಂಥದ್ದು ಏನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದನ್ನು ನಾವು ಪ್ರತಿಭಟಿಸಿ ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ನಮ್ಮ ಪಕ್ಷದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ ಏನು ಹಿಂದುಳಿದ ವರ್ಗದ ನಿಗಮದಿಂದ ಹಿಂದಿನ ಸರ್ಕಾರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಏನು ಐದುನೂರ ನಲವತ್ತಾರು ಕೋಟಿ ರೂಪಾಯಿಯನ್ನ ಈ ನಿಗಮಕ್ಕೆ ನೀಡಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದಿನ ವರ್ಷ ನೂರ ಎಪ್ಪತ್ತು ಕೋಟಿ ರೂಪಾಯಿಯನ್ನ ಬರೀ ಕೊಡುವಂತ ಕೊಡೋದ್ರ ಮುಖಾಂತರ ಹಿಂದುಳಿದ ವರ್ಗದ ಜನರಿಗೆ ಅನ್ಯಾಯನ, ಬರೀ ಹಿಂದುಳಿದ ವರ್ಗ ಅಷ್ಟೇ ವರ್ಗ ಅಷ್ಟೇ ಅಲ್ಲ, ಎಲ್ಲ ಸಮುದಾಯಗಳಿಗೆ ಕೂಡ ಅನ್ಯಾಯವನ್ನ ಮಾಡ್ತಾ ಬರ್ತಾ ಇದೆ. ಹೋದ ವರ್ಷ ಏನು ಸಿದ್ದರಾಮಯ್ಯರು ನೂರ ಎಪ್ಪತ್ತು ಕೋಟಿ ರೂಪಾಯಿಯನ್ನ ಕೊಟ್ಟು ಏನು ಹೇಳಿದ್ರು ಅಂದ್ರೆ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಈ ನಿಗಮಕ್ಕೆ ಸುಮಾರು ಒಂದ್ ಸಾವಿರ ಆರುನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತೇಳಿ ವಾಗ್ದಾನ ಮಾಡಿದರು. ಆದರೆ ಇಲ್ಲಿಯವರೆಗೆ ಸುಮಾರು ಏನು ಒಂದು ಮುನ್ನೂರು ರೂಪಾಯಿ ಕೋಟಿ ಕೋಟಿ ಮಾತ್ರ ಕೊಟ್ಟಿದ್ದಾರೆ. ಇನ್ನು ಉಳಿದ ಹಣವನ್ನ ಈ ನಿಗಮಕ್ಕೆ, ಈ ಸಮುದಾಯಗಳಿಗೆ ಅನೇಕ ಏನು ಈ ಗಂಗಾ ಕಲ್ಯಾಣ ಇರ್ಬೋದು, ಅನೇಕ ಯೋಜನೆಗಳಿಗೆ ಈ ದುಡ್ಡುಗಳನ್ನ ಆ ನಿಗಮಕ್ಕೆ ಕೊಟ್ರೆ ಬಡ ಫಲಾನುಭವಿಗಳು ಒಂದು ಉದ್ಯೋಗವನ್ನು ಮಾಡ್ಕೊಳ್ಳಿಕ್ಕಾಗ್ಲಿ, ಆಮೇಲೆ ಬೋರ್ವೆಲ್ಲನ್ನು ಕೊರೆಸ್ಕೊಳ್ಳಿಕ್ಕಾಗ್ಲಿ, ಅನೇಕ ಒಂದು ಅಭಿವೃದ್ಧಿ ಕೆಲಸಗಳಿಗೆ ಉಪಯೋಗ ಆಗ್ಲಿಕ್ಕೆ ಆ ದುಡ್ಡನ್ನ ಮೀಸಲಾಗಿ ಇಡ್ತಕ್ಕಂಥದ್ದು, ಅದನ್ನ ಕೊಡ್ಬೇಕಂತ ಹೇಳಿ ನಮ್ಮ ಪಕ್ಷದ ವತಿಯಿಂದ ನಾವು ಒತ್ತಾಯನ ಮಾಡ್ತಾ ಇದ್ದೀವಿ.
ಇಲ್ಲಿ ಉಪಸ್ಥಿತರಿರ್ತಕ್ಕಂತಹ ಹಿಂದುಳಿದ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ ಇವತ್ತು ರಾಜ್ಯ ಸರ್ಕಾರ ನಮಗೆ ಬಹಳ ಅನ್ಯಾಯವನ್ನು ಮಾಡ್ತಾ ಇದೆ. ಹಿಂದುಳಿದ ವರ್ಗಗಳಿಗೆ ಹನ್ನೆರಡು ನಿಗಮ ಮಂಡಳಿಗಳಿಗೆ ಯಾವುದೇ ಒಂದು ಪೈಸೆ ಕೂಡ ಅನುದಾನವನ್ನು ಕೊಡ್ತಾ ಇಲ್ಲ. ಬರೇ ನಿಗಮ ಮಂಡಳಿಗಳಿಗಲ್ಲ, ಸರ್ಕಾರದಲ್ಲಿ ಯಾವುದಕ್ಕೂ ಕೂಡ ದುಡ್ಡೇ ಇಲ್ಲ. ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಲಿಕ್ಕಂತಂದ್ರ ಯಾವುದಕ್ಕೂ ಕೂಡ ಅಭಿವೃದ್ಧಿ ಕಾರ್ಯಗಳು ಕೂಡ ಆಗ್ತಿಲ್ಲ. ಇಂಥ ಹೇಳಿತನ ಸರ್ಕಾರ ಜನ ಧಿಕ್ಕರಿಸ್ತಾ ಇದ್ದಾರೆ, ಅವ್ರಿಗೆ ಚೀಮಾರಿ ಹಾಕ್ತಾ ಇದ್ದಾರೆ. ಇದನ್ನ ಎಚ್ಚೆತ್ಕೋಬೇಕು ರಾಜ್ಯ ಸರ್ಕಾರ. ಕಾಂಗ್ರೆಸ್ನವರು ಇದನ್ನ ನೋಡಿ ಎಚ್ಚೆತ್ಕೋಬೇಕು. ಯಾಕಂತಂದ್ರ ಕಾಂಟ್ರಾಕ್ಟರ್ಗಳು ಅವ್ರ ಮನೇಲಿರ್ತಕ್ಕಂತ ಹಣ ಒಡೆ, ಅವ್ರ ಹೆಂಡತಿ ಹಣ, ಅವರ ಹೆಂಡತಿಯ ಒಡವೆ ವಸ್ತ್ರಗಳನ್ನ ತಂದು ಅಡ ಇಟ್ಟು ಕಾಮಗಾರಿಗಳನ್ನ ಪೂರ್ಣಗೊಳಿಸಿ ಎರಡೆರಡು ವರ್ಷ ಕಾಯ್ಕೊಂತ ಕುಂತಾರ. ಅವ್ರಿಗೆ ಕೂಡ ಇನ್ನ ಕೂಡ ಒಂದ್ ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ.
ಅದನ್ನೆಲ್ಲ ಅವರು ಮನದಲ್ಲಿ ಇಟ್ಕೋಬೇಕು. ಯಾಕಂದ್ರೆ ಇವತ್ತು ಕಾಂಟ್ರಾಕ್ಟ್ಗಳ ಪರಿಸ್ಥಿತಿ ಏನಾಗ್ಯದಪ್ಪ ಅಂದ್ರೆ ಬೀದಿಗಿಳಿದಿದ್ದಾರೆ ಅವರು. ಯಾವುದು ಕೂಡ ಇವತ್ತು ಅವರಲ್ಲಿ ಯಾವುದೇ ಒಂದು ಕೆಲಸ ಮಾಡ್ಲಿಕ್ಕೂ ಕೂಡ ಆಸಕ್ತಿ ಇಲ್ಲ. ನನ್ನ ಮುಂದೆ ಮೊನ್ನೆ ಒಬ್ರು ಹೇಳಿದ್ರು, ಕಾಂಟ್ರಾಕ್ಟ್ ಲೈಸೆನ್ಸ್ ಅನ್ನೇ ಹರಿದು ಹಾಕ್ಬೇಕಾಗೈತ್ರಿ ಮೇಡಮ್ ಅಂತೇಳಿ ಮುಂದೆ ಹರಿದು ಹಾಕಿದ್ರು. ಇವತ್ತು ಅಷ್ಟು ಅವ್ರ ಮನಸ್ಸಿಗೆ ನೋವಾಗ್ಯದ. ಇದಷ್ಟೇ ಅಲ್ದ, ವಕ್ಫ್ ಬೋರ್ಡಿನ ಹೆಸರಿನಲ್ಲಿ ರಾಷ್ಟ್ರ ಸಾಕಷ್ಟು ರೈತರ ಜಮೀನುಗಳನ್ನು ಕಬ ಕಬಳಿಸ್ತಾ ಇದ್ದಾರೆ ಮತ್ತು ಹಿಂದೂ ದೇವಾಲಯಗಳನ್ನ ಕಬಳಿಸ್ತಾ ಇದ್ದಾರೆ. ಇಂಥ ನೀಚತನ ಯಾಕೆ ಈ ಸರ್ಕಾರ ಇಷ್ಟೊಂದು ನೀಚತನಕ್ಕೆ ಇಳದದಪ್ಪ ಅನ್ನೋದು ನಮಗಂತೂ ಅರ್ಥ ಆಗ್ತಾ ಇಲ್ಲ. ಅದನ್ನ ಎಚ್ಚೆತ್ಕೊಂಡು ಇವತ್ತು ನಿಗಮ ಮಂಡಳಿಗಳಿಗೆ ಅವರು ಸರಳವಾಗಿ ಹಣವನ್ನು ಬಿಡುಗಡೆ ಮಾಡಬೇಕು. ಹಣವನ್ನು ಬಿಡು ಬಿಡುಗಡೆ ಮಾಡದೆ ಇದ್ದಲ್ಲಿ, ಒಂದು ವೇಳೆ ಹಣ ಬಿಡುಗಡೆ ಮಾಡದೇ ಇದ್ದಲ್ಲಿ ನಮ್ಮ ಪ್ರತಿಭಟನೆ ಇನ್ನೂ ಕೂಡ ಬಹಳ ಉಗ್ರವಾದಂತಹ ಪ್ರತಿಭಟನೆಯನ್ನು ನಾವು ಕೈಗೊಳ್ತೀವಿ ಅಂತಕ್ಕಂಥದ್ದನ್ನ ಈ ಮೂಲಕ ನಾನು ಎಚ್ಚರಪಡಿಸುತ್ತಾ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ನಮಸ್ಕಾರ ಸಲ್ಲಿಸುತ್ತಾ.